ಮೊದಲನೇದಾಗಿ ಕೇಂದ್ರದ N D A, nation destroying alliance. N D A ಅಂದರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್. ಏನು ಬಿ ಜೆ ಪಿಯ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮತ್ತು ನಮ್ಮ ಜೆ ಡಿ ಎಸ್ನ ಕುಮಾರಸ್ವಾಮಿ ಸಾಹೇಬ್ರಿಗೆ ಸಿಕ್ಕಾಪಟ್ಟೆ ರಾಜ್ಯದ ಮೇಲೆ ಪ್ರೀತಿ, ಪ್ಯಾರು, ಮೊಹಬ್ಬತ್ತೆಲ್ಲ ಆಗ್ಬಿಟ್ಟಿದೆ. ಇಶ್ಯೂಸ್ನಿಟ್ಕೊಂಡು ಸ್ಟ್ರೈಕ್ ಎಲ್ಲ ಮಾಡ್ತಿದ್ದಾರೆ. ನಾನು ಕುಮಾರಸ್ವಾಮಿ ಸರ್ನ, ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಸರ್ ನೀವು ಹಿರಿಯರು, ಒಬ್ ಇಬ್ಬರು ಸಚಿವರೇ, ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು. ಸರ್, ನೀವು ಕಳೆದ ಒಂದು ವರ್ಷದಿಂದ ಕೇಂದ್ರದಲ್ಲಿ ಏನು ಕಡಿದು ಕಟ್ಟೆ ಹಾಕಿದಾರೋ ಅಂತ ರಾಜ್ಯದ ಜನಕ್ಕೆ ತಿಳ್ಕೊಳ್ಳೋ ಅವಶ್ಯಕತೆ ಇದೆ. ನನಗೂ ಕ್ಯೂರಿಯಾಸಿಟಿ ಇದೆ. ಸೊ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ ಆತ್ಮಸಾಕ್ಷಿ ಇದ್ದರೆ ದಯವಿಟ್ಟು ಬಹಿರಂಗ ಚರ್ಚೆಗೆ ಬನ್ನಿ ಸರ್. ನಾನು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನೀವು ಕೇಂದ್ರದವ್ರು ಏನು ಮಾಡಿದ್ದೀರಾ ನಮ್ಮ ರಾಜ್ಯಕ್ಕೆ ಅಂತ ತಿಳ್ಕೊಳ್ಳೋ ಕುತೂಹಲ ಇದೆ. ನೀವು ಬಂದರೆ ನಾನು ಕಳೆದ ಎರಡು ವರ್ಷ ನಮ್ಮ ಸರ್ಕಾರ ಏನು ಮಾಡಿದೆ ಅಂತ ತಮ್ಮ ಜೊತೆ ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಹೇಳಿದ್ರೆ ಈ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಎಷ್ಟು ಜನ ನಿಮ್ಮ ಮಂತ್ರಿಗಳು ಭೇಟಿಯಾಗಿದ್ದಾರೆ ಡೆಲ್ಲಿಲಿ, ಅದನ್ನು ಸ್ವಲ್ಪ ಹೇಳಿ.
ಕೇಂದ್ರದಲ್ಲಿ ಯಾರು ಭೇಟಿಯಾಗಿದ್ದಾರೆ?
ಇಲ್ಲ, ಕುಮಾರಸ್ವಾಮಿ ಅವರು ಸರ್, ಆ ಸಚಿವರೆಲ್ಲ ಕೇಂದ್ರ ಸಚಿವರು ನಮ್ಮ ರಾಜ್ಯದ ರೆಪ್ರೆಸೆಂಟೇಟಿವ್ ನಿಮ್ಮ ಸಚಿವರು ಎಷ್ಟು ಜನ ಹೋಗಿ ಭೇಟಿಯಾಗಿದ್ದಾರೆ?
ಹಾಂ, ಎಸ್ ನೋಡಿ, ಎಲ್ಲರೂ ಹೋಗಿ ಮನವಿಗಳು ಕೊಡ್ತಾರೆ. ನಾವು ಡೆಲ್ಲಿಗೆ ಹೋಗಿ ಸ್ಟ್ರೈಕು ಮಾಡಿದ್ದೀವಿ. ಮನವಿಗಳಿಗೆ ಯಾವಾಗ ಇವ್ರು ಸ್ಪಂದಿಸಲ್ವೋ ನಾವು ಡೆಲ್ಲಿಯಲ್ಲೇ ಹೋಗಿ ಜಂತರ್ ಮಂತರ್ ಹತ್ರ ಸ್ಟ್ರೈಕು ಮಾಡಿದ್ದೀವಿ. ಆದರೂ ಇವರು ಸ್ಪಂದಿಸಿಲ್ಲ ಕುಮಾರಸ್ವಾಮಿ ಅವರು. ಮತ್ತು ವೈಯಕ್ತಿಕವಾಗಿ ತುಂಬ ಜನ ಸಚಿವರು ಭೇಟಿ ಮಾಡಿದ್ದು ಇದೆ, ತಾವು ಮಾಧ್ಯಮಗಳಲ್ಲಿ ಯಾವ ಕಾರಣಕ್ಕೆ ಭೇಟಿ ಮಾಡಿದ್ರು ಅನ್ನೋದು ಸುದ್ದಿ ಆಗಿದೆ. ಬಟ್ ಕುಮಾರಸ್ವಾಮಿ ಅವ್ರಿಗೆ ನಾವು ಭೇಟಿ ಮಾಡ್ತೀವಿ ಒಂದು ಆಸ್ಪೆಕ್ಟ್, ಅವ್ರು ರಾಜ್ಯದಿಂದ ಗೆದ್ದವರಲ್ವಾ, ನಮ್ಮ ರಾಜ್ಯದ ಬಗ್ಗೆ ಪ್ರೀತಿಯಲ್ಲಿದೆ. ನಾನು ಕುಮಾರಣ್ಣವ್ರನ್ನ ಕೇಳಬೇಕು ಅಂತ ಆಸೆ, ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಕೇಳಬೇಕು ಅಂತ ಆಸೆ. ನಾನು ನನ್ನ ಎರಡು ವರ್ಷದ ರಿಪೋರ್ಟ್ ಕಾರ್ಡು ಮೊನ್ನೆ ಮುಂದೆ ಇಟ್ನಲ್ಲ, ನಾನು ಅವ್ರದ್ದು ಸಂಸದದ ರಿಪೋರ್ಟ್ ಕಾರ್ಡ್ ಕೇಳ್ತಿದ್ದೀನಲ್ಲ, ಏನಾದರೂ ಮಾತಾಡಿದ್ರೆ ಆಪರೇಷನ್ ಸಿಂಧೂರ್ ಅಂತಾರೆ, ಏನಾದರೂ ಮಾತಾಡಿದ್ರೆ ಮೋದಿ ಅಂತಾರೆ. ನೀವು ಒಂದು ವರ್ಷದಲ್ಲಿ ಎಷ್ಟು ಅನುದಾನ ಕೊಟ್ಟಿದ್ದೀರಾ, ಎಷ್ಟು ಹೊಸ ಪ್ರಾಜೆಕ್ಟ್ಸ್ ಕೊಟ್ಟಿದ್ದೀರಾ, ನಿಮ್ಮ ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಿ. ನಾನು ಮೊನ್ನೆನೇ ರಿಕ್ವೆಸ್ಟ್ ಮಾಡಿದ್ದೆ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ರು.
ಪ್ರಹ್ಲಾದ್ ಜೋಶಿ
ಸರ್, ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ನಮಗೆ ಕೋಆಪರೇಟಿವ್ ಮಾಡ್ತಾನೆ ಇಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳ್ತಿದ್ರಲ್ಲ.
ಸರ್, ಕುಮಾರಸ್ವಾಮಿ ಅವ್ರನ್ನ ಸರ್, ಎಂ ಬಿ ಪಾಟೀಲ್, ರಾಮಲಿಂಗಾರೆಡ್ಡಿ ಅವ್ರು ಬಿಟ್ಟರೆ ಕುಮಾರಸ್ವಾಮಿ ಅವರು ಯಾರು ಕೂಡ ಭೇಟಿಯಾಗಿಲ್ಲ.
ಪಕ್ಕದ ರಾಜ್ಯಕ್ಕೆ ಹೋಗ್ತಿದೆ ಎಲ್ಲ.
ಯಾಕೆ ಸರ್?
ಸರ್ ಇಲ್ಲ ಇಲ್ಲ ಅಲ್ಲ, ಹಾಂ ಏ ಅಲ್ಲ, ಅದು ಡಬಲ್ ಸೈಡ್ ಆದರೆ ಮದುವೆ ಆಗೋದು, ಒಂದು ಸೈಡ್ ಇದ್ರೆ ಲವ್ ಆಗುತ್ತೆ.
ಇದು ಲವ್ ಒಂದ್ ಸೈಡ್ ಆಗ್ಬಿಟ್ಟಿದೆ, ಹಾಗಾಗಿ ಡಬಲ್ ಸೈಡ್ ಇದ್ರೆ ಅಲ್ವಾ ಲವ್ ಆಗುತ್ತಾ? ಮದುವೆ ಆಗ್ಲಿ ಅಂತ ಒಂದ್ ಸೈಡ್ ಆಗ್ಬಿಟ್ಟಿದೆ, ಅದೇ ಸಮಸ್ಯೆ ಆಗಿರೋದು.
ಹಾಂ
ಪ್ರಹ್ಲಾದ್ ಜೋಶಿ ಅವರ ಇಲಾಖೆಯಿಂದ, ಕುಮಾರಸ್ವಾಮಿ ಅವರ ಇಲಾಖೆಯಿಂದ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ, ಏನ್ ಬಂದಿಲ್ಲ?
ಹಾಂ ಸರ್, ರಾಜ್ಯಕ್ಕೆ ನಾನು ನಾನು ಒಂದು ನಿಮಿಷ ಒಂದು ನಿಮಿಷ ಸರ್, ರಾಜ್ಯದಿಂದ ನಾವು ಬಹಳಷ್ಟು ಮನವಿಗಳನ್ನ ಕೊಟ್ಟಿದ್ದೀವಿ.
ಸರ್, ಮನವಿ ಹೆಂಗ್ ಕೊಡ್ತಿದ್ದೀರಾ ಅದನ್ನ ಹೇಳಿ. ರಾಜಕೀಯ ಆರೋಪ ಬೇರೆ ಸರ್, ರಾಜಕೀಯ ಆರೋಪ ಬೇರೆ, ಅಭಿವೃದ್ಧಿ ವಿಚಾರ ಸಂಬಂಧಪಟ್ಟಂತೆ ನಿಮ್ಮ ಸಚಿವರು ಯಾರನ್ನ ಹೋಗಿ ಭೇಟಿಯಾಗಿ ಮನವಿ ಕೊಟ್ಟಿದ್ರೆ ಇಂಥ ಕೆಲಸ ಆಗ್ಬೇಕು ಅಂತ?
ಆ ಆ ಒಂದು ನಿಮಿಷ ಸರ್, ನಮ್ಮ ನಮ್ಮ ಸಚಿವರು ಬಹಳಷ್ಟು ಮಂದಿ ಡೆಲ್ಲಿಯಲ್ಲಿ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ದಾರೆ.
ಸರ್, ಅದ್ ಬೇಡ ಸರ್, ಯಾವ್ದು ಅಂತ ಹೇಳಿ,
ಅಲ್ಲ ಸರ್, ಯಾವ್ಯಾವ ಯೋಜನೆಗಳಿಗೆ ಯಾವ್ಯಾವ
ಆ
ಯಾವ್ದು ಅಂತ ಹೇಳಿ, ಪರ್ಟಿಕ್ಯುಲರ್ ಇದು ಅಂತ ಹೇಳಿ.
ಯೋಜನೆಗಳನ್ನ ರೂಪಿಸ್ಬೇಕು ಅಂತ ಹೋಗಿ ಪರ್ಟಿಕ್ಯುಲರ್ ಆಗಿ ಇಂಥ ಮನವಿ
ಸರಿ, ಎಸ್,
ಸಚಿವರು ಹೋಗಿದ್ದಾರೆ ಅದೆಲ್ಲ ಬೇಡ ಸರ್,
ಕೊಟ್ಟಿದ್ದೀರಾ?
ಆಯ್ತು.
ಯಾವ ಸಚಿವರು ಹೋಗಿದ್ದಾರೆ ಹೇಳಿ
ಹಾ, ಭದ್ರಾ ಮೇಲ್ದಂಡೆಗೆ ನಮ್ಗೆ ಯಾಕೆ ಬಡ್ಜೆಟಲ್ಲಿ ಕಾಸು ಕೊಡಿಸ್ಲಿಲ್ಲ? ಅಪ್ಪರ್ ಭದ್ರಾಗೆ ನಮ್ಗೆ ಯಾಕೆ ಕುಮಾರಸ್ವಾಮಿಯವರು ಆ
ಅದು ಏನಂದ್ರೆ ಭದ್ರಾ ಮೇಲ್ದಂಡೆ ಯೋಜನೆ ಸಂಬಂಧಪಟ್ಟಂತೆ ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಹೋಗಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಅವರು ಭೇಟಿ ಕೊಟ್ಟಿರೋದು.
ಅದೇನೋ ಅಧಿಕಾರಕ್ಕೆ ಬಂದ್ರೆ ಮೇಕೆದಾಟು ದಾಟು ಬಿಡ್ತೀವಿ ಅಂದಿದ್ರಲ್ಲ ಕುಮಾರಸ್ವಾಮಿ ಅವರು. ಆ
ಸರ್. ನಿಮ್ಮ ಪಾರ್ಟ್ನರ್ ಅಲ್ವಾ ಸರ್, ಎನ್ ಡಿ ಪಾರ್ಟ್ನರೇ ಬೇಡ ಅಂತ ಹೇಳಿರೋದು ತಮಿಳ್ನಾಡಲ್ಲಿ.
ಆ
ಇಲಾಖೆಯಿಂದ ಏನಾಗಬೇಕಾಗಿತ್ತು?
ಹಾ
ನಮಗೆ ಮೊದಲನೇದಾಗಿ ಕೇಂದ್ರದಿಂದ ಬರ್ತಕ್ಕಂಥ ಎಲ್ಲ ಅನುದಾನನ ಕೊಡಿಸೋ ಜವಾಬ್ದಾರಿ ರಾಜ್ಯದಿಂದ ಎಲೆಕ್ಟ್ ಆಗಿರೋ ಈ ಇಬ್ಬರು ಹಿರಿಯರದು. ಜಿ ಎಸ್ ಟಿಯಲ್ಲಿ ನಮಗೆ ಮೋಸ ಆಗಿದೆ, ಕೇಂದ್ರದಿಂದ ರೈಲ್ವೆ ಪ್ರಾಜೆಕ್ಟ್ಸಲ್ಲಿ ಬರೋ ಅನುದಾನ ನಮಗೆ ವಿಳಂಬ ಆಗಿದೆ, ಸ್ಟೇಟ್ಗೆ ಪ್ರಾಪರ್ ರೈಲ್ವೆ ಬಡ್ಜೆಟ್ಸ್ ಇಲ್ಲ, ನೀರಾವರಿಗೆ ನಮ್ಗೆ ಕೊಡಬೇಕಾಗಿರೋ ಹಣ ಕೊಡ್ತಿಲ್ಲ, ಮೇಕೆದಾಟು ಯೋಜನೆಯನ್ನು ಡಿಲೇ ಮಾಡಿದ್ದಾರೆ. ನಾನು ಹೇಳ್ತಾ ಇರೋದು ಏನು ಗೊತ್ತಾ, ನಾನು ಕುಮಾರಸ್ವಾಮಿ ಅವ್ರನ್ನ, ಪ್ರಹ್ಲಾದ್ ಜೋಶಿ ಅವ್ರನ್ನ ಅದಕ್ಕೆ ಕರಿತಿರೋದು. ತಾವು ಮಾಧ್ಯಮದ ಸ್ನೇಹಿತರು, ಅವರಿಬ್ಬರನ್ನೂ ಒಪ್ಪಿಸಿ ನಿಮ್ಮ ಮುಂದೆನೇ ಕುತ್ಕೊಳ್ಳೋಣ. ನಾನು ಅವ್ರು ಎಲ್ಲಿ ಹೇಳಿದ್ರೆ, ನಾನು ಪಾಪ ಹಿರಿಯರಿದ್ದಾರೆ ಅವ್ರು, ಅಲ್ಲ ಒಂದು ನಿಮಿಷ, ಅವ್ರು ಡೆ
ಅಲ್ಲ ಸರ್, ನೀತಿ ಆಯೋಗಕ್ಕೆ ಸಿ ಎಂ ಹೋಗಿ ಮೀಟಿಂಗ್ ಅಲ್ಲಿ ಸಿ ಎಂ ಕೂಡ ಅಟೆಂಡ್ ಆಗ್ತಾ ಇಲ್ಲ, ಬೇರೆ ಬೇರೆ ಕಾರಣ ಹೇಳ್ತಾ ಇದ್ದಾರೆ.
ಏನು ಸರ್?
ನಿಮ್ಮ ಪಕ್ಷದಲ್ಲೇ ಈ ತರ ಅಟೆಂಡ್ ಆಗ್ತಾ ಇಲ್ವಲ್ಲ ಸರ್?
ಅಲ್ಲಲ್ಲ, ಅದ್ರ ಹಿನ್ನೆಲೆ ಇನ್ನೊಂದು ಹೇಳ್ತೀನಿ. ನಾವು ನೈನ್ಟೀನ್ ಫಿಫ್ಟಿ ಟು ಅಲ್ಲಿ ಪ್ಲಾನಿಂಗ್ ಕಮಿಷನ್ ಅಂತ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಯೋಜನೆಗಳನ್ನೆಲ್ಲ ಇವ್ರು ಚೇಂಜ್ ಮಾಡಿಬಿಟ್ಟು ನೀತಿ ಆಯೋಗ ಅಂತಿಟ್ಟು ಸೌಜನ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ಗೌರವದಿಂದ ಆದರೂ ಇವ್ರು ಆಹ್ವಾನ ಕೊಡಬೇಕು. ಅವ್ರು ನಮ್ಮನ್ನು ನಾವು ಎಷ್ಟು ಸಲ ಹೋಗಿ ನಮ್ಮ ಜಿ ಎಸ್ ಟಿಯಿಂದ ಪ್ರತಿಯೊಂದು ಅನುದಾನ ಕೇಳಿದ್ರು ನಮಗೆ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ನಾನು ಇದೇ ಪ್ರಶ್ನೆನ ಕುಮಾರಸ್ವಾಮಿ ಅವ್ರನ್ನ, ಪ್ರಹ್ಲಾದ್ ಜೋಶಿ ಅವ್ರನ್ನ ಕೇಳ್ತಿರೋದು. ಕುಮಾರಸ್ವಾಮಿ ಅವರೇ, ಜೋಶಿ ಸಾಹೇಬ್ರೆ, ತಾವು ಡೆಲ್ಲಿಯಲ್ಲಿ ಟೈಮ್ ಕೊಟ್ಟರು ನಾನು ಬರ್ತೀನಿ, ಆದರೆ ಚರ್ಚೆ ಮಾಧ್ಯಮದ ಮುಂದೆ ಆಗಲಿ ಅಂತ.
ಸರ್, ನಿಮಗೆ ಟೈಮ್ ಕೊಡಲ್ಲ, ನಿಮ್ಮ ಮಂತ್ರಿಗಳು ಏನ್ ಮಾಡ್ತಾವ್ರೆ?
ಅಲ್ಲ, ಹಂಗಾದ್ರೆ ಶಾಸಕನಿಗೆ ಆ
ನಿಮ್ಮ ಸರ್ಕಾರದ ಸರ್ ಸರ್ ಒಂದ್ ನಿಮಿಷ, ಈಗ ನಿಮ್ಮ ಸರ್ಕಾರದ ಮಂತ್ರಿಗಳು ಹೋಗ್ಬೇಕು, ಮೀಟ್ ಮಾಡ್ಬೇಕು, ಬರ್ಬೇಕು.
ಹಾಂ ಹಾಂ ತುಂಬ ಜನ ಹೋಗಿ ಭೇಟಿ ಮಾಡಿದ್ದಾರೆ, ಹೋಗಿದ್ದಾರೆ.
ನಿಮ್ಮ ಸರ್ಕಾರದ ಮಂತ್ರಿಗಳು ಏನ್ ಕೆಲಸ? ತುಂಬಾ ಜನ ಹೋಗಿಲ್ಲ ಸರ್, ಹೋಗಿರೋದು ಇಬ್ರು, ರಾಮಲಿಂಗಾರೆಡ್ಡಿ ಅವರು, ಎಂ ಬಿ ಪಾಟೀಲ್ ಬಿಟ್ಟು ಇನ್ಯಾರು ಹೋಗಿಲ್ಲ ಕುಮಾರಸ್ವಾಮಿ ಭೇಟಿ ಆಗಕ್ಕೆ.
ಇಂಡಸ್ಟ್ರಿಯಲ್ ಮಿನಿಸ್ಟರ್ ಯಾರು ನಮಗೆ?
ಅದೇ ಅವ್ರಿಬ್ರೇ ಹೋಗಿರೋದು ಅಂತ ನಾನು ಹೇಳ್ತಿರೋದು.
ಅಲ್ಲಲ್ಲ, ಇಂಡಸ್ಟ್ರಿಯಲ್ ಮಿನಿಸ್ಟರ್ ನಮ್ಗೆ ಯಾರು?
ಎಲ್ಲರೂ ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಯಾರು ಹೋಗಿಲ್ಲ, ಇಬ್ರೇ ಹೋಗಿರೋದು.
ಒಂದು ನಿಮಿಷ, ಇಂಡಸ್ಟ್ರಿಯಲ್ ಮಿನಿಸ್ಟ್ರ್ ಹೋಗಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ನ ಭೇಟಿ ಮಾಡ್ತಾರೆ. ಈ ಕುಮಾರಸ್ವಾಮಿ ಅವ್ರಿಗೆ ನಾನು ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀನಲ್ವಾ, ದಯವಿಟ್ಟು ಅವ್ರು ಕೊಡಲಿ ಅಂತ ಭಾವಿಸ್ತೇನೆ. ಆ ಅಲ್ಲ, ಅಪಾಯಿಂಟ್ಮೆಂಟ್ ಅಂದರೆ ಹಾಗಲ್ಲ, ನಾನು ಖಂಡಿತವಾಗೂ ಶಾಸಕನಾಗಿ ಪತ್ರ ಬರೆದ್ರೆ ಅವ್ರು ಟೈಮ್ ಕೊಡ್ತಾರೆ.
ಪತ್ರ ಮುಖೇನ ಕೇಳಿ ಸರ್.
ನಾನೀಗ ಕುಮಾರಸ್ವಾಮಿ ಅವರಿಗೆ ಪತ್ರದ ಮುಖಾಂತರ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಬಹಿರಂಗ ಚರ್ಚೆಗೆ ಆಹ್ವಾನ ಕೊಡ್ತಿದ್ದೀನಿ. ಅಲ್ಲ ಸರ್, ಈಗ ನಿಮಗೆ ಹೆಂಗೆ ಡೌಟ್ಸ್ ಇದೆಯೋ ನನಗೂ ಡೌಟ್ಸ್ ಇದೆ ಕುಮಾರಣ್ಣ. ಒನ್ ಇಯರಿಂದ ನೀವು ನಮಗೆ ಸ್ಟೇಟ್ಗೆ ಏನು ಕೊಟ್ಟಿದ್ದೀರಾ ತಿಳ್ಕೋಬೇಕು ಅನ್ನೋ ಕುತೂಹಲ ಇದೆ.
ನೀವೇನ್ ಕೇಳಿದಿರ ಸರ್?
ಆ ಕುಮಾರಣ್ಣ ಅವ್ರ ಚರ್ಚೆಗೆ ಬಂದಾಗ ನಾನು ಕೇಳಿರೋದೆಲ್ಲ ಎತ್ಕೊಂಡೋಗಿ ಮುಂದೆ ಇಡ್ತೀವಿ, ಅವ್ರು ಕೊಟ್ಟಿರೋದೆಲ್ಲ ನಮ್ಮ ಮುಂದೆ ಇಡಲಿ.
ಸರ್, ಈಗ ಬಿಡಿ ಸರ್, ಈಗ ನಂದಿ ಬೆಟ್ಟದ ಇವತ್ತು ಕ್ಯಾಬಿನೆಟ್ ನಡೀಬೇಕಾಗಿತ್ತು, ಯಾವ ಕಾರಣಕ್ಕೆ ಸರ್?
ಹ್ಞೂ ಸರ್, ಏನಿಲ್ಲ, ಕ್ಯಾಬಿನೆಟ್ ನಡೆಯೋಕ್ಕೆ ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ಆದರೆ ತುಂಬೋದಕ್ಕೆ ನಮಗೆ ಫೈನಾನ್ಷಿಯಲ್ ಅಪ್ರೂವಲ್ ಇನ್ನೂ, ಅಂದರೆ ಆ ಪ್ರೋಸೆಸ್ನ ನಾವು ಇನ್ನೂ ಫಾಲೋ ಮಾಡಿರಲಿಲ್ಲ. ಏನಾಗಿತ್ತು, ಕೋಲಾರ ಮೆಡಿಕಲ್ ಕಾಲೇಜ್ ಕೇಳಿದ್ವಿ, ಚಿಕ್ಕಬಳ್ಳಾಪುರಕ್ಕೆ ಎತ್ತಿನೊಳಗೆ ಜಾಸ್ತಿ ಕಾಸು ಕೇಳಿದ್ವಿ. ಮತ್ತು ಅದು ಬಿಟ್ಟು ನಾವು ವೈಯಕ್ತಿಕವಾಗಿ ನನಗೆ ಗೊತ್ತಿರೋ ಪ್ರಕಾರ ಒಂದು ಮೂರು ನಾಲ್ಕು ಕೋಟಿ ನಾಲ್ಕು ಸಾವಿರ ಕೋಟಿವರೆಗೂ ಡಿಮ್ಯಾಂಡ್ಸ್ ಇತ್ತು. ಆದರೆ ಸಡನ್ನಾಗಿ ಅದನ್ನು ಸಂಬಂಧಪಟ್ಟ ಇಲಾಖೆಯಿಂದ ಎಫ್ ಡಿಗೆ ಅಪ್ರೂವಲ್ ಆಗಿ ಎಫ್ ಡಿಗೆ ಅಪ್ರೂವ್ ಆಗಬೇಕಾಗಿತ್ತು. ಸೊ ಅದನ್ನು ಅಪ್ರೂವ್ ಮಾಡ್ದೇ ಆ ಭಾಗದಲ್ಲಿ ಮೀಟಿಂಗ್ ಇಡೋದು ಬೇಡ ಅಂತ ನಾವೆಲ್ಲ ಎಮ್ ಎಲ್ ಎಗಳೇ ವಿನಂತಿ ಮಾಡಿದ್ದ ಕಾರಣಕ್ಕೆ.
ಅಂದ್ರೆ ಅನುದಾನ ಕೊರತೆಯಿಂದ ಕ್ಯಾಬಿನೆಟ್ ನಡೀತಾ
ಇಲ್ಲ, ಅನುದಾನ ಕೊರತೆ ಇಲ್ಲ, ಸರ್ಕಾರ ಸುಭದ್ರವಾಗಿದೆ. ಅಪ್ರೂವಲ್ ಬೇಕಲ್ಲ ಸರ್. ಅಂದರೆ ಈಗ ಸಪೋಸ್ ಈಗ ಒಂದು ಟೂರಿಸಮ್ ಫಾರ್ ಎಕ್ಸಾಂಪಲ್ ಹೇಳ್ತೀನಿ.
ಅಲ್ಲ ಸರ್, ಮುಂಚೆ ಗೊತ್ತಿರ್ಲಿಲ್ಲ. ಇವತ್ತು ಡೇಟ್, ಒಂದ್ ನಿಮಿಷ, ಇವತ್ತು ಡೇಟ್ ಫಿಕ್ಸ್ ಮಾಡೋ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಪ್ರೋಸೆಸ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ವಾ ಸರ್?
ಹ್ಞೂ ಇಲ್ಲ ಇಲ್ಲ ಡೇಟ್ ಫಿಕ್ಸ್ ಮಾಡಿದ್ರು ನಾವು ಒಂದು ಹತ್ತು ದಿನಕ್ಕೆ ಮುಂಚೆ ಬೈರತಿ ಸುರೇಶ್ ಅಣ್ಣ ಅವ್ರ ಮನೆಯಲ್ಲಿ Kolar district, Chikkaballapur district M L ಎಗಳೆಲ್ಲ ಭೇಟಿ ಮಾಡಿದ್ವಿ. ಮಾಡಿ ನಾವು ಸಬ್ಜೆಕ್ಟ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಆದರೆ ಅದು ಸಂಬಂಧಪಟ್ಟ ಇಲಾಖೆಯಿಂದ ಫಾರ್ವರ್ಡ್ ಆಗಿ ಎಫ್ ಡಿಗೆ ಬರೋದಕ್ಕೆ ಒಂದು ಪ್ರೋಸೆಸ್ ಇತ್ತು. ಈಗ ಫಾರ್ ಎಕ್ಸಾಂಪಲ್ ನಾವು ನಂದಿ ಟೂರಿಸಮ್ಗೆ ಇಪ್ಪತ್ತೈದು ಕೋಟಿ ಕೇಳಿದ್ವಿ ಬೆಟ್ಟದ ಮೇಲೆ ಡೆವಲಪ್ ಮಾಡೋಕ್ಕೆ. ನಂದಿ ಟೆಂಪಲ್ಗೆ ಒಂದು ಐದು ಕೋಟಿ ಕೇಳಿದ್ವಿ. ಅಷ್ಟಲ್ಲದೆ ಜಕ್ಕಲಮಡುಗು ರಿಸರ್ವಾಯರ್ ಹೈಟ್ ರೈಸ್ ಮಾಡೋಕ್ಕೆ ಡಿ ಪಿ ಆರ್ಗೆ ಐವತ್ತು ಕೋಟಿ ಕೇಳಿದ್ವಿ. ಆದರೆ ಅದು ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ಎಸ್ಟಿಮೇಟ್ ಆಗಿ ಎಫ್ ಡಿಗೆ ಬಂದು ಅಪ್ರೂವಲ್ಲು. ಸೊ ನಿನ್ನೆ ಮೀಟಿಂಗಲ್ಲಿ ಕೂತಾಗ ಕೆಲವೇ ಕೆಲವು ಸಬ್ಜೆಕ್ಟ್ಸ್ ಮಾತ್ರ ಬರುತ್ತೆ, ಲೈಕ್ ಎತ್ತಿನೊಳೆ ಬರ್ಬೋದು, ಮಿಕ್ಕಿದ ಯಾವುದಕ್ಕೂ ಅಪ್ರೂವಲ್ ಸಿಗಲ್ಲ ಅನ್ನೋ ಕಾರಣಕ್ಕೆ ನಿನ್ನೆ ಬೆಳಗ್ಗೆ ಒಂದು ಹನ್ನೊಂದುವರೆಯಲ್ಲಿ ನಾವು ಶಾಸಕರೆಲ್ಲ ಹೋಗ್ಲಿ ಸರ್ ಇನ್ನೊಂದು ಡೇಟ್ ಮುಂದಕ್ಕೆ ಆಗ್ಬೋದು ಅಂದಾಗ ಅಷ್ಟೇ ಸಬ್ಜೆಕ್ಟ್ಸ್ ಇಡ್ಬೋದಾಗಿದ್ದರೆ ಇವತ್ತು ನಡೆಸ್ತಾ ಇದ್ರು. ಸೊ ನಮ್ಗೆ ಇನ್ನೂ ಭಾಳ ಡಿಮ್ಯಾಂಡ್. ಈಗ ನಾನು ಎಮ್ ಆರ್ ಐಗೆ ಹದಿನೆಂಟು ಕೋಟಿ ಕೇಳಿದ್ದೀನಿ Chikkaballapur for example. M R ಐಗೆ ಹದಿನೆಂಟು ಕೋಟಿ ಬೇಕು. ನಮ್ಮಲ್ಲಿ ಎಮ್ ಆರ್ ಐ ಮಿಷಿನ್ಗೆ ಹನ್ನೊಂದು ಕೋಟಿ ಪ್ಲಸ್ ಪರ್ಚೇಸ್ಗೆ ಹದಿನೆಂಟು ಕೋಟಿ ಬೇಕು. ನಾನು ಹದಿನೆಂಟು ಕೋಟಿ ಎಲ್ಲಿಂದ ತೊಗೊತಾ ಇದ್ದೀನಿ? ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ C E T exam fees ಕಟ್ಟಿರ್ತಾರಲ್ಲ, ಆ ದುಡ್ಡನ್ನ ತಗೊಂಡು ಎಫ್ ಡಿ ಅಪ್ರೂವಲ್ ತಗೋಬೇಕು. ಇದೆಲ್ಲ ಡಿಲೇ ಆಗಿದ್ದಕ್ಕೆ ಸ್ವಲ್ಪ ಮುಂದೆ ಹೋಯ್ತು ಸರ್, ಅಷ್ಟೇ.
ಸರ್, ಈಗ ಕೆ ಡಿ ಪಿ ಸಭೆಗಳೇ ಆಗಿಲ್ಲ ಅಂದ್ರೆ.
ಹಾಂ
ಅಲ್ಲಿ ಮೇಲೆ
ಸರ್, ಅವ್ರನ್ನ ಇಲ್ಲ ಅವ್ರನ್ನ ವಿನಂತಿ ಮಾಡಿದ್ದೀವಿ ಸರ್. ಅದೇ ಟೀಮ್ ಏನು ನಾವು ಔಟ್ಸೋರ್ಸ್ ಮಾಡಿದ್ವಿ ಇದಕ್ಕೆಲ್ಲ, ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟ್ ಮುಂದಿನ ವಾರ ನಡೆಯುವಾಗ ಅವರೇ ಮ್ಯಾನೇಜ್ ಮಾಡ್ತಾರೆ. ನಾವು ನಿನ್ನೆ ನಮ್ಮ ಗಮನಕ್ಕೆ ಬಂದಿತ್ತು.
ಫ್ರೀಯಾಗಿ ಫ್ರೀಯಾಗಿ ಮಾಡ್ಕೊಡ್ತಾರ ಅಂತ ಅವ್ರು ಅವತ್ತು ಫ್ರೀಯಾಗಿ ಮಾಡ್ತಾರಂತ ನೆಕ್ಸ್ಟ್ ಮಾಡ್ಬೇಕು.
ಆ ಅಲ್ಲ, ಏನು ಸರ್ ಏನಾಗಿತ್ತು ನೋಡಿ, ಒಂದು ಅಲ್ಲೇನು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಪಿ ಡಬ್ಲ್ಯೂ ಡಿಂದ ರೋಡ್ಸ್ ಹಾಕಿದ್ವಿ.